Hi, hello, ನಮಸ್ಕಾರ and welcome back to my channel. ಒಬ್ಬ ನಮ್ಮ ನೆಚ್ಚಿನ ನಟ ಒಂದು ಸಿನಿಮಾನ ಅಪ್ಡೇಟ್ ಕೊಡೋದನ್ನು ಲೇಟ್ ಮಾಡಿದರೆ ಹೀಗೆ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಅಥವಾ ಒಂದಿಷ್ಟು ನಟರು ತಮ್ಮ ಸಿನಿಮಾ ಲೋಕದಿಂದ ಅಥವಾ ಈ ಸೋಷಿಯಲ್ ಮೀಡಿಯಾದಿಂದ ದೂರ ಆದರೆ ಅವ್ರಿಗೇನಾಯಿತು, ಯಾಕೆ ಸೋಷಿಯಲ್ ಮೀಡಿಯಾದಿಂದ ದೂರ ಇದ್ದಾರೆ, ಹಾಗೆ ಹೀಗೆ ಒಂದಿಷ್ಟು ಹೂವಾಪೋಹಗಳು ಹುಟ್ಟುಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಒಬ್ಬ ಯೂಟ್ಯೂಬರ್ ಕಾಣ್ತಾ ಇಲ್ಲ ಅಂತ ಈ ನ್ಯೂಸ್ ಚಾನಲ್ಗಳಲ್ಲಿ ಪ್ರಸ್ತಾಪವಾಗಿತ್ತು. ನಮ್ಮ ಟ್ರೋಲರ್ಸ್ ಪೇಜನ್ನವರು ಕೂಡ ಡಾಕ್ಟರ್ ಬ್ರೋಗೆ ಏನಾಯ್ತು ಅಂತ ಕೂಡ ತುಂಬ ಈ ಕುತೂಹಲದಿಂದ ಒಂದು ಎಕ್ಸೈಟ್ಮೆಂಟಾಗಿ ಕಾಯ್ತಾಯಿದ್ರು. ಒಂದು ಚಿಂತೆ ಕೂಡ ಇತ್ತು, ಅವ್ರಿಗೇನಾಯಿತು. ಚೀನಾದಲ್ಲಿ ಕೂಡ ಒಂದೆರಡು ವಿಡಿಯೋ ಮಾಡಿದರು. ಆವಾಗ ದೇಶದ್ರೋಹಿ ಅಂತ ಒಂದು ಹೆಸರು ಕೂಡ ಜಾಸ್ತಿ ಕೇಳಿ ಬರ್ತಾಯಿತ್ತು. ಹಾಗೆ ಚೀನಾದಲ್ಲಿ ಅದು ಚೀನಾ ದೇಶದಲ್ಲಿರುವಂಥ ಪ್ರಜೆಗಳಿಂದ ಏನಾದರೂ ಆಯಿತಾ, ಆ ಚೀನಾ ಸರ್ಕಾರದಿಂದ Dr bro ಅವ್ರಿಗೆ ಏನಾದರೂ ಬಂಧಿಸಿಟ್ಕೊಂಡಿದ್ದಾರೆ ಅಂತ ಒಂದಿಷ್ಟು ಹೂವಾಪೋಹಗಳಿತ್ತು, ಪ್ರಶ್ನೆಗಳು ಇತ್ತು. ಆ ಪ್ರಶ್ನೆಗಳಿಗೆಲ್ಲ ಈಗ ಉತ್ತರ ಸಿಕ್ಕಿದೆ ಅಂತ ಹೇಳ್ಬೋದು ನಮ್ಮ ನೆಚ್ಚಿನ Dr bro ಬಗ್ಗೆ. ಹೌದು, ಈಗ ಕಳೆದ 3-4 ದಿನಗಳಿಂದ ಇನ್ಸ್ಟಾಗ್ರಾಮ್ದಲ್ಲಿ ಒಂದಿಷ್ಟು ಪೋಸ್ಟ್ಗಳು ವೈರಲ್ ಆಗ್ತಿತ್ತು. Dr bro ಅವರಿಗೆ ಏನಾಯಿತು, ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ. ಒಂದು ವಿಡಿಯೋದಲ್ಲಿ ಈಗ ಹೋದ ತಿಂಗಳ ನವೆಂಬರ್ ತಿಂಗಳಲ್ಲಿ ಒಂದು ವಿಡಿಯೋ ಕೂಡ ಮಾಡಿದರು ಚೀನಾದ ಬಗ್ಗೆ. ಅಂದರೆ ಚೀನಾವನ್ನು ಸ್ವಲ್ಪ ಹೊಗಳಿ ಭಾರತವನ್ನು ಈ ಬೈಯೋ ಥರ ಇತ್ತಂತೆ. ಹಾಗಾಗಿ Dr bro ಅವರು ನಮ್ಮ ದೇಶದ್ರೋಹಿ ಹೇಗೆ ಹೇಗೆ ಅಂತ ಕೂಡ ಒಂದಿಷ್ಟು ಪ್ರಶ್ನೆಗಳು ಕೇಳಿ ಬರ್ತಾಯಿತ್ತು. ಆದರೆ ಅವರು ರಿಯಾಲಿಟಿ ಇರುವುದನ್ನು, ಅಂದರೆ ವಾಸ್ತವವಾಗಿ ಏನಿದೆಯೋ ಅದನ್ನೆಲ್ಲ ಕೂಡ ಹೇಳುವಂಥ ಪ್ರಯತ್ನದಲ್ಲಿ ಆ ವಿಡಿಯೋದಲ್ಲಿತ್ತು. ಆ ವಿಡಿಯೋ ನೋಡಿದ ಕೂಡ ಎಲ್ಲಿ ಈ ದೇಶದ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ ಅನಿಸುತ್ತೆ. ನಮ್ಮ ದೇಶವನ್ನು ತಪ್ಪು, ಆ ದೇಶ ಸರಿ ಅಂತ ಕೂಡ ಎಲ್ಲಿ ಹೇಳಿದ್ದಿಲ್ಲ. ಅಲ್ಲಿ ಹೇಗಿದೆ ವಾಸ್ತವವಾಗಿ ಅದನ್ನು ಹೇಳಿದರು. ನಮ್ಮ ದೇಶದಲ್ಲಿ ಏನಿದೆ ವಾಸ್ತವ ಅಂತ ಅದನ್ನು ಕೂಡ ಹೇಳಿದರು. ತುಂಬ ತುಂಬ ಜನರು ಒಂದು ನೆಗೆಟಿವ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು ಹೇಳೋದನ್ನು. ಅಥವಾ ಹೇಗಿದ್ರೆ ನೆಗೆಟಿವ್ ಆಗಿ ಅರ್ಥ ಮಾಡ್ಕೊಂಥ ಜನರು ಈಗ ಎಷ್ಟೇ ನಿಜವಾದಂಥ ಒಂದು ಸತ್ಯ ಹೇಳಿದರೂ ಕೂಡ ಅಷ್ಟೇ ಅರ್ಥ ಮಾಡ್ಕೊಳ್ತಾರೆ. ನಮ್ಮ ವಾಸ್ತವ ಬದುಕನ್ನು ಕೂಡ ಒಂದು ನೆಗೆಟಿವ್ ಆಗಿ ತೆಗೆದುಕೊಳ್ಳುವಂಥವ್ರು ಇರ್ತಾರೆ. ಅದು ಹಾಗಿರಲಿ. ತುಂಬ ಜನಕ್ಕೆ ಕೂಡ ಒಂದು ಭಯ ಆಗಿತ್ತು, ನಮ್ಮ ನೆಚ್ಚಿನ ಡಾಕ್ಟರ್ ಬ್ರೋಗೆ ಏನಾಯಿತು. ಚೀನಾದಲ್ಲಿ ಈಗ ಎರಡು ವಿಡಿಯೋಗಳನ್ನು ಚೀನಾದಲ್ಲಿ ಕೂಡ ಮಾಡಿದರು. ಚೀನಾದ ಬಗ್ಗೆ ಏನು ಮಾಡಿದರು, ನವೆಂಬರ್ 29ಕ್ಕೆ ಲಾಸ್ಟ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದರು. ಇನ್ನು ನೆಕ್ಸ್ಟ್ ಚೀನಾದ ವಿಡಿಯೋಗಳ ಬಗ್ಗೆ ಕೂಡ ಮಾಡ್ತೀನಿ ಕೂಡ ಅಂತೇಳಿದ್ರು. ಆದರೆ ದಿಢೀರನ್ನೇ ಕಾಣಿಸ್ಕೊಳ್ಳಿಲ್ಲ. ಈ ವಿಷಯ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಪ್ರಸ್ತಾಪವಾಗಿತ್ತು. ನ್ಯೂಸ್ ಆ್ಯಂಕರ್ಗಳು ಕೂಡ ಈ ವಿಷಯವನ್ನು ಹೇಳಿದರು. Dr bro ಅವರು ಕಾಣಿಸ್ತಾ ಇಲ್ಲ, ನಮಸ್ಕಾರ ದೊಡ್ಡ ಮಂದಿಗೆ ಅಂತೇಳಿ ಈ ಥರ ಹೇಳ್ತಾ ತಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ರು. ಒಟ್ಟು ಏನಾದರೂ ಕೂಡ ತುಂಬ ಒಂದು ಕುತೂಹಲವಾಗಿತ್ತು. ಆದರೆ ನಿನ್ನೆ ಒಂದು ಯೂಟ್ಯೂಬರ್ ಈ ವಿಷಯವನ್ನು ಬಹಿರಂಗಪಡಿಸಿದ್ದಾರೆ. ಅಂದರೆ Dr bro ಅವರು ಜನವರಿ 1ಗೆ ಮತ್ತೊಂದು ವಿಡಿಯೋ ಮೂಲಕ ಬರ್ತಾರಂತ. ನಮ್ಮ ಟ್ರೋಲರ್ಸ್ ಕೂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಏನಾಗಿದೆ, ಹೇಗೆ, ಯಾಕೆ ನೀವು ವಿಡಿಯೋ ಮಾಡ್ತಿಲ್ಲ ಅಂತ ಕೂಡ ಅವ್ರು ಪ್ರಶ್ನೆ ಮಾಡಿದಾಗ ಅವರು ಕೂಡ ರಿಪ್ಲೈ ಕೊಟ್ರಂತೆ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಮನೇಲಿ ಏನೋ ಫಂಕ್ಷನ್ ಇತ್ತಂತೆ, ಅದಕ್ಕೆ ಜನವರಿ 1 ಅಂದರೆ 2024 ಜನವರಿ 1ಗೆ ನ್ಯೂ ಇಯರ್ಗೆ ಮತ್ತೊಂದು ವಿಡಿಯೋ ಮೂಲಕ ಬರ್ತೀನಿ ಅಂತ ಹೇಳಿದ್ರಂತೆ. ಅವರು ಕೂಡ ತುಂಬ ಖುಷಿ ಪಟ್ಟರು ಟ್ರೋಲರ್ಸ್ನವರು. ಆ ವಿಡಿಯೋ, ಆ ಪೋಸ್ಟ್ಗಳನ್ನು ನೋಡಿದಂಥ ನಮ್ಮ ಜನರು ಕೂಡ ತುಂಬ ಖುಷಿ ಪಟ್ಟರು, ಡಾಕ್ಟರ್ ಬ್ರೋ ಅವ್ರಿಗೆ ಏನೂ ಆಗಿಲ್ಲಪ್ಪ ಅಂತ ಒಂದು ನಿಟ್ಟುಸಿರು ಬಿಡುವಂಥದ್ದಾಗಿತ್ತು.
ಹಾಗೆ ಇವರೊಂದು ಇಷ್ಟೊಂದು ಅವ್ರ ಮೇಲೆ ನಮಗೆಲ್ರಿಗೂ ಯಾಕೆ ಅಷ್ಟೊಂದು ಪ್ರೀತಿ ಅಂದರೆ, ನಾವು ಯಾವುದೇ ಒಂದು ದೇಶಕ್ಕೆ ಕೂಡ ಹೋಗ್ಬೇಕಂದ್ರೆ ತುಂಬ ಕಷ್ಟವಾಗಿರುತ್ತೆ, ಹೋಗೋಕ್ಕಾಗಲ್ಲ. ಅಷ್ಟೊಂದು ಒಂದು ಮಾಹಿತಿಯನ್ನು ಕೂಡ ನಮ್ಗೆ ಅಷ್ಟೊಂದು ತಿಳ್ಕೊಳಕ್ಕಾಗಲ್ಲ. ಬೇರೆ ದೇಶಕ್ಕೆ ಹೋದರೆ ಅವ್ರ ಭಾಷೆ ಬರಲ್ಲ, ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿನ ಭಾಷೆ ನಮ್ಗೆ ತಿಳುವಳಿಕೆ ಆಗಲ್ಲ, ತುಂಬ ಕಷ್ಟವಾಗುತ್ತೆ. ನಾವು ಬೇರೆ ಇಲ್ಲೇ ನೆಕ್ಸ್ಟ್ ಇಲ್ಲೇ ನಮ್ಮ ಪಕ್ಕದ ರಾಜ್ಯಕ್ಕೆ ಹೋಗ್ಬೇಕಂದ್ರೇ ಎಷ್ಟೋ ಕಷ್ಟವಾಗಿರುತ್ತೆ. ಅದರಲ್ಲಿ ಯಾರು ಪರಿಚಯ ಇಲ್ಲದೆ, ಯಾರ ಸಹಾಯವಿಲ್ಲದೆ, ಯಾರು ಒಬ್ಬಟ್ಟಿಗೆ ಹೋಗದೆ ಒಬ್ಬಂಟಿಗೆಯಾಗಿ ಹೋಗಿ, ಒಂಟಿ ಸಲಗವಾಗಿ ಹೋಗಿ ಆ ದೇಶದ ಒಂದಿಷ್ಟು ವಿಶೇಷತೆಗಳನ್ನು, ವಿವರಗಳನ್ನು ಹೇಳ್ತಾ, ಒಂದಿಷ್ಟು ಮನರಂಜನೆಗಳನ್ನು ನೀಡ್ತಾ, ತಮ್ಮ ಧ್ವನಿ ಮೂಲಕ ಕೂಡ ನಮ್ಗೆ ಇಷ್ಟವಾಗಿರುವಂಥ Dr bro ಅವರು ಕಾಣಿಸ್ಕೊಳ್ಳಿಲ್ಲ ಅಂದರೆ ತುಂಬ ಬೇಸರವಾಗಿತ್ತು. ಈಗ ಒಂದು ಸಮಾಧಾನವಾಗಿದೆ, ಅವರು ಹೇಗಿದ್ದರೂ ಬರ್ತಾರಂತ. ಈ ನಮ್ಮ ಕನ್ನಡದಲ್ಲಿ ಒಂದಿಷ್ಟು ಯೂಟ್ಯೂಬರ್ಸ್ಗಳಿದ್ದಾರೆ ಫೇಮಸ್ ಆಗಿರುವಂಥವ್ರು ಮತ್ತು ನೆಚ್ಚಿನ ಯೂಟ್ಯೂಬರ್ ಅಂದರೆ ಈ Flying Passport ಮತ್ತು Globle kannidiga Dr bro ಅವರು. ಇವರು ಮೂರು ಜನ ಕೂಡ ದೇಶ ಪರ್ಯಟನೆ ಮಾಡೋದ್ರಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದಾರೆ. Dr bro ಅವ್ರಿಗೆ ಏನಾಯ್ತು ಅಂತ ಕೂಡ ಅವರೇ ಕೂಡ ನಿನ್ನೆ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದರು, Dr bro ಅವ್ರಿಗೆ ಈ ಥರ ಇದ್ದಾರೆ, ಮತ್ತು ಜನವರಿ 1 ವಿಡಿಯೋ ಹಾಕ್ತಾರೆ ಅಂತ ಕೂಡ ಹೇಳಿದರು. ಈ ಫ್ಲೈಯಿಂಗ್ ಪಾಸ್ಪೋರ್ಟ್ದವ್ರು ಕೂಡ ವಿಡಿಯೋ ಚೆನ್ನಾಗಿ ಮಾಡ್ತಾಯಿದ್ದಾರೆ Dr bro ಅವರು ಅಂತ. ಅವರೆಲ್ಲರಿಗಿಂತ Dr bro ಮೇಲೇ ಎಲ್ರಿಗೂ ಪ್ರೀತಿ ಇರುವಂಥದ್ದು. ಈಗೆಲ್ಲ ಇಲ್ಲ, ಈಗ ಎಲ್ಲರಿಗೂ ಉತ್ತರ ಸಿಗ್ತಲ್ಲ, Dr bro ಅವ್ರಿಗೆ ಏನಾಗಿಲ್ಲ, ಗಗನ್ ಚಿನ್ನಪ್ಪ ಅವ್ರಿಗೆ ಏನಾಗಿಲ್ಲ, ಮತ್ತೆ ಜನವರಿ 1ಗೆ ಮತ್ತೆ ವಿಡಿಯೋ ಮೂಲಕ ವಾಪಸ್ ಬರ್ತಾರೆ. ಅವ್ರ ವಿಡಿಯೋ ಯಾವ ಥರ ಇರ್ತದೆ ಅಂತ ಕೂಡ, ಯಾವ ದೇಶದ ಬಗ್ಗೆ ಕೂಡ ಮಾಡ್ತಾರೆ ಅಂತ ಕೂಡ ಅಷ್ಟೊಂದು ಒಂದು ನಿಖರವಾದಂಥ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಜನವರಿ 1ಗೆ ಅವರು ಒಂದು ವಿಡಿಯೋ ಮೂಲಕ ಮತ್ತೆ ಬರ್ತಾರೆ ಅಂತ ಹೇಳೋದಕ್ಕಾಗತ್ತೆ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ಮಾತನಾಡುವಂಥ ಬರದಲ್ಲಿ ಏನಾದರೂ ತಪ್ಪುಗಳಾಗಿದ್ದರೂ ಕೂಡ ಕ್ಷಮೆ ಇರಲಿ. ಮತ್ತೊಂದು ಕಂಟೆಂಟಲ್ಲಿ ಸಿಗ್ತೀನಿ. ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.